ಭಗವದ್ಗೀತೆ ಅಧ್ಯಾಯ ಐದು, ಕರ್ಮಸಂನ್ಯಾಸಯೋಗ, ಶ್ಲೋಕ ಹತ್ತೊಂಬತ್ತು. ಇಹೈವ ತೈರ್ಜಿತ ಸತ್ಸರ್ಗೋ ಯೇಷಾಂ ಸಾಮ್ಯೆ ಸ್ಥಿತಂ ಮನಃ ನಿರ್ದೋಷಂ ಹಿ ಸಮಂ ಬ್ರಹ್ಮ ತಸ್ಮಾತ್ ಬ್ರಹ್ಮಣಿ ತೇ ಸ್ಥಿತಾಃ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಯೇಷಾಂ ಯಾರ, ಮನಃ ಮನಸ್ಸು, ಸಾಮ್ಯೆ ಸಮಭಾವದಲ್ಲಿ, ಸ್ಥಿತಂ ಸ್ಥಿತವಾಗಿದೆಯೋ, ತೈಹಿ ಅವರು, ಇಹ ಏವ ಈ ಜೀವಿತ ಅವಸ್ಥೆಯಲ್ಲಿಯೇ, ಸರ್ಗಃ ಸಮಸ್ತ ಜಗತ್ತು, ಜಿತಃ ಗೆದ್ದವರು, ಹಿ ಏಕೆಂದರೆ, ಬ್ರಹ್ಮ ಸಚ್ಚಿದಾನಂದ ಪರಮಾತ್ಮನು, ನಿರ್ದೋಷಂ ನಿರ್ದೋಷನು, ಸಮಂ ಸಮನಾಗಿದ್ದಾನೆ, ತಸ್ಮಾತ್ ಇದರಿಂದಾಗಿ, ತೇ ಅವರು, ಬ್ರಹ್ಮಣಿ ಸಚ್ಚಿದಾನಂದ ಘನ ಪರಮಾತ್ಮನಲ್ಲಿಯೇ, ಸ್ಥಿತಾಹ ಸ್ಥಿತವಾಗಿರುತ್ತಾರೆ. ಈ ಶ್ಲೋಕದ ಅರ್ಥ ಹೀಗಿದೆ. ಯಾರ ಮನಸ್ಸು ಸಮಭಾವದಲ್ಲಿ ಸ್ಥಿತವಾಗಿದೆಯೋ ಅವರು ಈ ಜೀವಿತ ಅವಸ್ಥೆಯಲ್ಲಿಯೇ ಸಮಸ್ತ ಜಗತ್ತು ಗೆದ್ದವರು. ಏಕೆಂದರೆ ಸಚ್ಚಿದಾನಂದ ಪರಮಾತ್ಮನು ನಿರ್ದೋಷನು ಸಮನಾಗಿದ್ದಾನೆ. ಇದರಿಂದಾಗಿ ಅವರು ಸಚ್ಚಿದಾನಂದ ಘನ ಪರಮಾತ್ಮನಲ್ಲಿಯೇ ಸ್ಥಿತರಾಗಿರುತ್ತಾರೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಈ ಶ್ಲೋಕದಲ್ಲಿ ಇಡೀ ಶಾಸ್ತ್ರವೇ ಅಡಕವಾಗಿದೆ. ಜ್ಞಾನಿಯ ಬಗ್ಗೆ ವಿವರಣೆ ಕೊಡುತ್ತಿರುವ ಕೃಷ್ಣನು ಈ ರೀತಿಯ ಸ್ಥಿತಿಯು ಮರಣಾನಂತರ ಅನುಭವಿಸುವಂಥದ್ದಲ್ಲ, ಇಲ್ಲಿಯೇ ಶರೀರ ಇದ್ದಾಗಲೇ ಸಿಗುವ ಅನುಭವ ಎಂಬುದನ್ನು ಇಲ್ಲಿ ತೋರಿಸುತ್ತಿದ್ದಾನೆ. ಹಿಂದೂಗಳ ಪುರಾಣವು ಮತ್ತು ಇತರ ಎಲ್ಲ ಧರ್ಮಗ್ರಂಥಗಳು ಸ್ವರ್ಗವೆಂಬ ಅದ್ಭುತ ಲೋಕವಿರುವುದನ್ನು ಮತ್ತು ಅದರ ಪ್ರಾಪ್ತಿಯನ್ನು ಹೇಳುತ್ತವೆ. ಆದರೆ ಬುದ್ಧಿವಂತನಿಗೆ ಅದು ಹಿಡಿಸುವುದಿಲ್ಲ. ಇಂತಹ ಅನಿಶ್ಚಿತ ಭರವಸೆಗೆ ವಿರುದ್ಧವಾಗಿ ಘಂಟಾಘೋಷಕವಾಗಿ ಋಷಿಗಳು ವೇದಾಂತದಲ್ಲಿ ಹೇಳಿರುವ ನಗ್ನ ಸತ್ಯವನ್ನೇ ಇಲ್ಲಿ ಕೃಷ್ಣನು ಪುನರುಚ್ಚಿಸ್ ಪುನರುಚ್ಚರಿಸುತ್ತಿದ್ದಾನೆ. ಜ್ಞಾನದ ಮೂಲಕ ಅಹಂಕಾರವನ್ನು ನಾಶಗೊಳಿಸಿ ಆತ್ಮ ಸಾಮ್ರಾಜ್ಯವನ್ನು ಇಲ್ಲೇ ಗಳಿಸಬಹುದು ಎಂದು ಸ್ಪಷ್ಟವಾಗಿ ಹೇಳುತ್ತಿದ್ದಾನೆ. ಈ ಗುರಿಯನ್ನು ಮರಣಾನಂತರ ಮುಟ್ಟುವುದಲ್ಲ, ಆದರೆ ಇದೇ ಬದುಕಿನಲ್ಲಿ ಈ ಶರೀರದಲ್ಲೇ ಪ್ರಾಪಂಚಿಕ ವಸ್ತುಗಳ ನಡುವೆಯೇ ಇದ್ದುಕೊಂಡು ಸಾಧಿಸುವುದು ಎಂದು ಹೇಳುತ್ತಾನೆ. ಇದು ಯಾರಿಗ ಯಾರಿಗೆ ಸಾಧ್ಯ ಎಂದರೆ, ಯಾರ ಮನಸ್ಸು ಸಮತ್ವದಲ್ಲಿರುತ್ತದೋ ಅಂತಹವರು ಬ್ರಹ್ಮಭಾವದಲ್ಲಿ ಬದುಕುತ್ತಾರೆ ಎಂದು ಹೇಳಿದೆ. ಪತಂಜಲಿ ಯೋಗಸೂತ್ರವು ಬೇರೆ ಶಬ್ದಗಳಲ್ಲಿ ಇದೇ ಭಾವವನ್ನು ತಿಳಿಸುತ್ತದೆ. ಮಾನಸಿಕ ಚಾಂಚಲ್ಯವನ್ನುಂಟು ಮಾಡುವ ಎಲ್ಲ ಚಿತ್ತವೃತ್ತಿಗಳನ್ನು ತಡೆ ಹಿಡಿದರೆ ಅಲ್ಲಿ ಮನಸ್ಸು ಕೊನೆಗೊಳ್ಳುತ್ತದೆ. ಮನಸ್ಸು ಎಲ್ಲಿ ಕೊನೆಗೊಳ್ಳುತ್ತದೋ ಅಲ್ಲಿ ದ್ವೈತ ಭಾವವೂ ಕೊನೆಗೊಳ್ಳುತ್ತದೆ, ಸಂಸಾರವೂ ಕೊನೆಗೊಳ್ಳುತ್ತದೆ. ಜೀವವು ಹೀಗೆ ಸಂಸಾರದ ದುಃಖದಿಂದ ಬಿಡುಗಡೆಯನ್ನು ಪಡೆದಾಗ ತಾನೇ ಆತ್ಮನೆಂದು ತಿಳಿಯುತ್ತದೆ. ಯಾವಾತನು ಇಂತಹ ಮಾನಸಿಕ ಸಮತೋಲನವನ್ನು ಗಳಿಸಿರುವುದಿಲ್ಲವೋ ಅಂತಹವನು ಹಿಂದಿನ ಶ್ಲೋಕದಲ್ಲಿ ವಿವರಿಸಿರುವ ಸಮದರ್ಶಿಯ ಅನುಭವವನ್ನು ಪಡೆಯಲಾರ. ಯಾವಾತ ತನ್ನ ಮನಸ್ಸನ್ನು ಗೆದ್ದು ಪರಿಪೂರ್ಣ ಸಮತ್ವ ಭಾವದಲ್ಲಿ ಬದುಕಿನ ಸಮಸ್ಯೆಗಳನ್ನು ಎದುರಿಸುತ್ತಾನೋ ಅಂತಹವನು ಬ್ರಹ್ಮನಲ್ಲೇ ನೆಲೆಸಿರುತ್ತಾನೆ ಎಂದು ಕೃಷ್ಣನು ಪ್ರತಿಪಾದಿಸುತ್ತಾನೆ. ಮೊದಲ ಓದಿಗೆ ಇದು ತರ್ಕಬದ್ಧವಲ್ಲ ಎಂದು ಕೃಷ್ಣನು ಈ ದೃಢ ಹೇಳಿಕೆಯನ್ನು ಸಮರ್ಥಿಸಿಕೊಳ್ಳುತ್ತಾ, ಬ್ರಹ್ಮನಿಗೆ ಇನ್ನೊಂದು ಹೆಸರು ಸಮ ಎಂದು, ಆದುದರಿಂದ ಸಮತ್ವವನ್ನು ಗಳಿಸಿದವನು ಬ್ರಹ್ಮನನ್ನು ಪಡೆದಂತೆ ಎಂದು ಹೇಳುತ್ತಾನೆ. ಬ್ರಹ್ಮನು ಸರ್ವವ್ಯಾಪಿಯು, ಎಲ್ಲವೂ ಅವನಲ್ಲಿ ಇವೆ, ಆದರೂ ಅವನಿಗೆ ಅವುಗಳ ಸಂಬಂಧವಿಲ್ಲ. ಹೀಗೆ ಸತ್ಯವೂ ಬದಲಾಗದೆ ಯಾವಾಗಲೂ ಒಂದೇ ರೀತಿಯಲ್ಲಿ ಇರುತ್ತದೆ. ಬದಲಾಗದೇ ಇರುವುದು ಅಧಿಷ್ಠಾನದ ಗುಣ. ನಾಮರೂಪಗಳು ಸ್ವಭಾವತಃ ಬದಲಾಗಲೇಬೇಕಾದುದರಿಂದ ಬದಲಾಗುತ್ತವೆ. ವ್ಯಕ್ತಿಯು ತನ್ನ ಶರೀರ ಮುಂತಾದವುಗಳೊಡನೆ ತಾದಾತ್ಮ್ಯ ಹೊಂದುವುದರಿಂದ ಅದಕ್ಕೇನಾದರೂ ನೋವಾದರೆ ಅದು ತನಗೇ ಆಗುವುದೆಂದು ಭಾವಿಸುತ್ತಾನೆ. ಆದರೆ ಅಧಿಷ್ ಅಧಿಷ್ಠಾನವಾದ ಆತ್ಮ ಬದಲಾಗದೆ ಒಂದೇ ರೀತಿಯಲ್ಲಿರುತ್ತದೆ. ಯಾವಾತನು ತನ್ನಲ್ಲಿ ಸಾಕಷ್ಟು ಸಮಚಿತ್ತವನ್ನು ಕಂಡುಕೊಂಡಿರುತ್ತಾನೋ ಅಂತಹವನು ಬ್ರಹ್ಮನಲ್ಲೇ ನೆಲೆಸಿರುತ್ತಾನೆ. ಅಲೆಯ ಮೇಲಿರುವ ಜೊಂಡು ಮೇಲೆ ಕೆಳಗೆ ಅಲೆಗಳಿಂದ ಎಸೆದಾಲ ಎಸೆದಾಡಲ್ಪಡುತ್ತದೆ. ಆದರೆ ಗಟ್ಟಿಯಾದ ಬಂಡೆಯ ಮೇಲೆ ಕಟ್ಟಿದ ದೀಪಸ್ತಂಭವು ಬಿರುಸಿನ ಅಲೆಗಳು ಬಡಿದರೂ ಅಲಗಾಡದೇ ಇರುತ್ತದೆ. ಹೀಗೆ ಯಾವ ಮಾನವ ಎಲ್ಲ ಸಂದರ್ಭಗಳಲ್ಲೂ ಸಮಚಿತ್ತದಿಂದಿರುತ್ತಾನೋ ಅಂತಹವನು ತನ್ನ ನಿಜ ಸ್ವರೂಪವನ್ನು ಕಂಡುಕೊಂಡಿರುತ್ತಾನೆ.